ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಪಿ ರಾಜೇಂದ್ರ. ಕಾಶ್ಮೀರ ಭೂಲೋಕದ ಸ್ವರ್ಗ. ಇಲ್ಲಿಗೆ ಬರುವಂತಹ ಪ್ರವಾಸಿಗರು ದೇಶ ವಿದೇಶಗಳಿಂದ ಪ್ರವಾಸಿಗರು ಇಲ್ಲಿ ಬಂದು ಆನಂದಿಸ್ತಾರೆ. ಆದರೆ ಭೂಲೋಕದ ಸ್ವರ್ಗ ಅಂತ ಎನ್ಸ್ಕೊಂಡಿರ್ತಕ್ಕಂಥ ಕಾಶ್ಮೀರ ಇವತ್ತು ಏನಾಗಿದೆ ಅಂತಕ್ಕಂಥದ್ದು ಇಡೀ ಪ್ರಪಂಚಕ್ಕೆ ಗೊತ್ತಿರತಕ್ಕಂಥ ವಿಚಾರ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇದು ಒಂದು ರೀತಿಯಾದಂತಹ ಒಂದು ಕಗ್ಗಂಟಾಗಿರಬೇಕಾದರೆ ಕಾಶ್ಮೀರವನ್ನು ಒಂದು ಶಾಂತಿಯುತವಾದಂಥ ಒಂದು ಪ್ರದೇಶವನ್ನು ಮಾಡಬೇಕು ಅಂತ ಹೇಳಿ ಭಾರತದ ಸರ್ಕಾರ ಆವತ್ತಿನಿಂದ ಏನು ಪ್ರಯತ್ನ ಮಾಡ್ತೋ ಅದಕ್ಕೆ ಒಂದು ತಾರ್ಕಿಕವಾದಂಥ ಒಂದು ಅಂತ್ಯ ಸಿಕ್ಕಿದ್ದು ಕಳೆದ 2-3 ವರ್ಷಗಳ ಹಿಂದೆ ಅಂತ ನಾವು ಹೇಳಬೇಕಾಗತ್ತೆ. ಕಾಶ್ಮೀರದ 370ನೇ ವಿಧಿ ರದ್ದಾದ ಮೇಲೆ ಕಾಶ್ಮೀರವು ಕೂಡ ಒಂದು ಶಾಂತಿದಾಯಕವಾದ ಹಾಗೂ ಭಾರತದ ಒಂದು ಅವಿಭಾಜ್ಯವಾದಂಥ ಒಂದು ರಾಜ್ಯವಾಗಬೇಕು. ಇಲ್ಲಿ ಪ್ರವಾಸ ಮತ್ತು ವ್ಯಾಪಾರ ಮತ್ತು ಎಲ್ಲ ರೀತಿಯಾದಂಥ ಒಂದು ಸಾಮಾಜಿಕ ನಿರುಪದ್ರವ ಚಟುವಟಿಕೆಗಳು ಮುಂದುವರಿಬೇಕು ಅಂತಕ್ಕಂಥ ರೀತಿಯಲ್ಲಿ ಭಾರತ ಸರ್ಕಾರ ಈಗ ಪ್ರಯತ್ನ ಮಾಡ್ತಾನೆ ಇದೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ. ಕಾಶ್ಮೀರದಲ್ಲಿ ಏನು ಒಂದು ಸಹಜವಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ, ಜನರಿಗೆ ಒಂದು ಭರವಸೆ ಮೂಡ್ತಾ ಇದೆ ಅಂತಕ್ಕಂಥ ಒಂದು ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ ಅಂತಕ್ಕಂಥ ಒಂದು ಭರವಸೆ ಇದ್ದಾಗಲೇ ಭಾರತದ ಮೇಲೆ, ಭಾರತದ ಜನತೆಯ ಮೇಲೆ ಒಂದು ದೊಡ್ಡದಾದಂತಹ ಒಂದು ಆಘಾತ ಬಿದ್ದಿದೆ ಅಂತಕ್ಕಂಥದ್ದನ್ನು ನಾವಲ್ಲಿ ಹೇಳಬೇಕಾಗತ್ತೆ. ಪೆಹಲ್ಗಾಂವ್ ಒಂದು ಸುಂದರವಾದಂತಹ ಒಂದು ತಾಣ. ಅಲ್ಲಿ ಪ್ರವಾಸಿಗರು ತಂಡೋಪತಂಡವಾಗಿ ಬಂದು ಅಲ್ಲಿನ ವಿಹರಿಸ್ತಾ ಇರಬೇಕಾದರೆ ದೇಶ ವಿದೇಶಗಳಿಂದ ಬಂದು ಆ ಒಂದು ಪ್ರದೇಶದಲ್ಲಿ ವಿಹರಿಸ್ತಕ್ಕಂಥ ಒಂದು ಸ್ಥಳದಲ್ಲಿ ಮೊನ್ನೆ ನಡೆದಂತಹ ಒಂದು ಅಟ್ಯಾಕ್, ಒಂದು ಪಾಕ್ ಪ್ರಚೋದಿತ ಒಂದು ಆಕ್ರಮಣ ಅಂತಕ್ಕಂಥದ್ದೇನಿದೆ, ಇದು ತೀವ್ರವಾದಂತಹ ಒಂದು ಖಂಡನೀಯ. ಹಾಗೆಯೇ ಭಾರತ ದೇಶದ ಒಂದು ಶಾಂತಿ ಮತ್ತು ಒಂದು ಭದ್ರತೆಗೆ ಒಂದು ಸವಾಲನ್ನು ಎಸೆದಿರ್ತಕ್ಕಂಥ ಒಂದು ಘಟನೆ ಅಂತ ನಾವು ಹೇಳಬೇಕಾಗತ್ತೆ. ಹಾಗಾದರೆ ಇಂತಹ ಒಂದು ಪ್ರವಾಸಿ ತಾಣದಲ್ಲಿ ಯಾವ ರೀತಿಯಾದಂತಹ ಒಂದು ಸುರಕ್ಷತೆ ಮತ್ತು ಒಂದು ಕ್ರಮಗಳು ಇತ್ತು ಅಂತಕ್ಕಂಥದ್ದು ಇವತ್ತು ಚರ್ಚೆ ಆಗ್ತಾ ಇದೆ ಅಂತಕ್ಕಂಥದ್ದು. ಇಷ್ಟು ಮಂದಿ ಪ್ರವಾಸಿಗರು ಮತ್ತು ಇಷ್ಟು ಮಂದಿ ಭಾರತೀಯರು ವಿದೇಶಿಯರು ಈ ಪ್ರದೇಶಕ್ಕೆ ಬಂದು ಅಲ್ಲಿ ವಿಹರಿಸ್ತಾರೆ ಅಂತ ಹೇಳಬೇಕಾದರೆ ಅಲ್ಲಿ ಇದ್ದಂತಹ ಒಂದು ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಪ್ರಾಮಾಣಿಕವಾಗಿ ಮತ್ತು ವಾಸ್ತವಿಕವಾದಂಥ ಒಂದು ನೆಲೆಗಟ್ಟಿನಲ್ಲಿ ನಾವು ಇದನ್ನು ವಿಶ್ಲೇಷಣೆ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು.
ಪ್ರತ್ಯಕ್ಷದರ್ಶಿಗಳು ಮತ್ತು ಕೆಲವು ನಂಬಲರ್ಹ ಮೂಲಗಳ ಪ್ರಕಾರ ಮತ್ತು ಕೆಲವರು ಹೇಳುವಂತಹ ರೀತಿಯಲ್ಲಿ ನಾವು ಪರಿಶೀಲನೆ ಮಾಡುವುದಾದರೆ, ಏಪ್ರಿಲ್ 22ನೇ ತಾರೀಕು ಏನು ಒಂದಷ್ಟು ಮಂದಿ ಪ್ರವಾಸಿಗರು ಗುಂಡೇಟಿಗೆ ಮತ್ತು ಉಗ್ರಗಾಮಿಗಳ ಒಂದು ದಾಳಿಗೆ ಒಂದು ತುತ್ತಾದರೂ ಆ ಪ್ರದೇಶದಲ್ಲಿ ಆವತ್ತು ಬಹಳ ಸಡಿಲವಾದಂತಹ ಒಂದು ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಇತ್ತು. ಭದ್ರತಾ ಒಂದು ವ್ಯವಸ್ಥೆ ಸರಿಯಾದ ಮಟ್ಟದಲ್ಲಿ ಇರಲಿಲ್ಲ ಅಂತಕ್ಕಂಥದ್ದನ್ನು ಕೂಡ ಒಂದು ವರದಿಗಳು, ಅದನ್ನು ನಾವು ವಾಸ್ತವ ಅಂತ ಕೂಡ ನಾವು ಒಪ್ಕೋಬೇಕಾಗುತ್ತೆ. ಹಾಗಾದರೆ ಯಾಕೆ ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಒಂದು ಸರಿಯಾದಂತಹ ಒಂದು ದೃಷ್ಟಿಕೋನವನ್ನು ಹೊಂದಲಿಲ್ಲ ಅಂತಕ್ಕಂಥದ್ದು. ಅದೇ ಒಂದು ಪೆಹಲ್ಗಾವಿನ ಸ್ವಲ್ಪ ದೂರದ ಪ್ರದೇಶದಲ್ಲಿ, ಕೆಳತಟ್ಟದ ಪ್ರದೇಶದಲ್ಲಿ ಭಾರೀ ಸೆಕ್ಯೂರಿಟಿಯನ್ನು ಮಾಡಿದ್ರು ಅಂತಕ್ಕಂಥದ್ದು. ಪ್ರಾಯಶಃ ಎಲ್ಲಿ ಈ ರೀತಿಯಾದಂತಹ ಒಂದು ಸೆಕ್ಯೂರಿಟಿ ಇಲ್ಲ, ಇದನ್ನೇ ಅವರು ಬೆನಿಫಿಟ್ ಆಫ್ ಅಡ್ವಾಂಟೇಜ್ ಆಗಿ ತಗೊಂಡ್ರ ಅಂತಕ್ಕಂಥದ್ರಲ್ಲಿ ಯಾವುದೇ ರೀತಿಯಾದಂಥ ಒಂದು ಅನುಮಾನ ಇಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು ವೀಕ್ಷಕರೇ. ಯಾಕೆಂತ ಹೇಳಿದ್ರೆ ಆ ಪ್ರದೇಶದಲ್ಲಿ ಆ ಒಂದು ಸಮಯದಲ್ಲಿ ಬಹಳ ಸಡಿಲವಾದಂಥ ಒಂದು ಭದ್ರತೆ ಇದ್ದಿದ್ದರಿಂದಲೇ ಆ ಒಂದು ಪ್ರದೇಶದಲ್ಲಿ ಭದ್ರತಾ ಪಡೆಗಳು ಒಂದು ವೇಳೆ ಇದ್ದಿದ್ದರೆ ಈ ಮಟ್ಟದಲ್ಲಿ ಈ ವ್ಯಾಪಕ ಪ್ರಮಾಣದಲ್ಲಿ ಒಂದು ನರಮೇಧ ಆಗ್ತಾ ಇತ್ತ ಅಂತಕ್ಕಂಥದ್ದನ್ನು ನಾವು ವಾಸ್ತವಿಕ ನೆಲವೆಗಟ್ಟಿನಲ್ಲಿ ನೋಡಬೇಕಾಗತ್ತೆ. ಹೀಗಾಗಿ ಎಲ್ಲೋ ಒಂದು ಕಡೆ ಇಂತಹ ಪ್ರದೇಶದಲ್ಲಿ ಒಂದು ಸಾಕಷ್ಟು ಭದ್ರತಾ ಒಂದು ಲೋಪಗಳು ಆಗಿದೆಯಾ ಅಂತಕ್ಕಂಥದ್ದು ನಮಗೆ ಕಣ್ಣಿಗೆ ರಾಚುವಂತಹ ಸಂಗತಿಗಳು. ಈ ನಿಟ್ಟಿನಲ್ಲಿ ಭಾರತದ ಒಂದು ಅವಿಭಾಜ್ಯ ಅಂಗ ಅಂತ ನಾವೇನು ಹೇಳ್ತೇವೆ ಕಾಶ್ಮೀರ, ಕಾಶ್ಮೀರದಲ್ಲಿ ಮತ್ತೆ ಒಂದು ಪ್ರವಾಸಿ ತಾಣ ಮತ್ತು ಪ್ರವಾಸಿಗರಿಗೆ ಒಂದು ವಿಶ್ವಾಸ ಮೂಡಿಸಬೇಕಾಗಿದ್ದರೆ ಕೇಂದ್ರ ಸರ್ಕಾರ ಕೇವಲ ಗಡಿಭಾಗ ಅಥವಾ ಒಂದು ಪಾಕ್ ಆಕ್ರಮಿತ ಪ್ರದೇಶದ ಗಡಿಯಂಚುಗಳಲ್ಲಿ ಮಾತ್ರ ನೀವು ಒಂದು ಬಿಗಿ ಭದ್ರತೆಯನ್ನು ಏರ್ಪಡಿಸಿದರೆ ಸಾಲದು. ನೀವು ಎಲ್ಲಿ ಈ ರೀತಿಯಾದಂತಹ ಒಂದು ಪ್ರವಾಸಿ ಕೇಂದ್ರಗಳಿದೆ ಅಲ್ಲಿ ಎಲ್ಲ ಕಡೆ ಒಂದು ಅತಿಯಾದಂತಹ ಒಂದು ಬಿಗಿ ಮತ್ತು ಬೇಕಾಗಿರ್ತಕ್ಕಂಥ ಒಂದು ಅಗತ್ಯವಾದಂತಹ ಒಂದು ಭದ್ರತಾ ಒಂದು ಪಡೆಗಳನ್ನು ನೇಮಿಸ್ತಕ್ಕಂಥದ್ದು ಅತ್ಯಗತ್ಯ ಅಂತ ನಾವು ಹೇಳಬೇಕಾಗತ್ತೆ. ಈಗ ಆಗಿರ್ತಕ್ಕಂಥ ಘಟನೆ ಮತ್ತೆ ಆಗಬಾರದು ಅಥವಾ ಆಗೋದಿಲ್ಲ ಅಂತಕ್ಕಂಥದ್ದಲ್ಲ, ಇದು ಒಂದು ಹೇಯ ಮತ್ತು ಬರ್ಬರವಾದಂಥ ಒಂದು ಘಟನೆ ನಡೆದಿದೆ. ಆದರೆ ಉಗ್ರಗಾಮಿಗಳು ತಗೊಳ್ತಾ ಇರ್ತಕ್ಕಂಥ ಚಾನ್ಸ್ ಎಲ್ಲಿ ಅಂತಕ್ಕಂಥದ್ದನ್ನು ನಮ್ಮ ಭಾರತದ ಸರ್ಕಾರ ಮತ್ತು ಕಾಶ್ಮೀರದ ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ಆಲೋಚಿಸಿ ಎರಡೂ ಸರ್ಕಾರಗಳು ಇದನ್ನು ಬಿಗಿಯಾದಂಥ ಒಂದು ವ್ಯವಸ್ಥೆಗಳು ಮಾಡಿಸಬೇಕು. ಮತ್ತು ಪ್ರವಾಸಿಗರಿಗೆ ಒಂದು ವಿಶ್ವಾಸವನ್ನು ಮೂಡಿಸಿದಾಗ ಕಾಶ್ಮೀರದಲ್ಲಿ ಒಂದು ಪ್ರವಾಸಿಗರು ನೆಮ್ಮದಿಯಿಂದ ಒಂದು ವಿಹಾರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾವು ಹೇಳಬೇಕಾಗುತ್ತೆ.